ಕಟಕರಾಶಿಯವರೇ, ಪ್ರೇಮ, ಪೋಷಣೆ ಹಾಗೂ ಭಾವನಾತ್ಮಕ ಭದ್ರತೆಯ ಪ್ರತೀಕ ನೀವು. ಹೊಸ ವರ್ಷದ ಮೊದಲ ಐವತ್ತೆಂಟು ದಿನಗಳು ನಿಮ್ಮ ವೃತ್ತಿ ಜೀವನದಲ್ಲಿ ಅಸಾಧಾರಣ ಪ್ರಗತಿಯನ್ನು ಹಾಗೂ ನಿಮ್ಮ ವೈಯಕ್ತಿಕ ಜೀವನದಲ್ಲಿ ಹೊಸ ಭದ್ರ ಬುನಾದಿಯನ್ನು ಸ್ಥಾಪಿಸುವ ಕಾಲ. ಭಾವನಾತ್ಮಕ ಶಕ್ತಿಯಿಂದ ದೊಡ್ಡ ಯಶಸ್ಸನ್ನು ಸಾಧಿಸಲು ಸಿದ್ಧರಾಗಿ. ಜಲತತ್ವದ ಗುಣ ಹೊಂದಿರುವ ಕಟಕ ರಾಶಿಯವರು ಆಳವಾದ ಪ್ರೀತಿ, ಕೌಟುಂಬಿಕ ಬದ್ಧತೆ ಹಾಗೂ ಅಂತರಬೋಧೆಗೆ ಹೆಸರಾದವರು. ಎರಡು ಸಾವಿರದ ಇಪ್ಪತ್ತಾರನೇ ಪ್ರಾರಂಭದಲ್ಲಿಯೇ ನಿಮ್ಮ ಮನೆಯ ಜೀವನ ಹಾಗೂ ವೃತ್ತಿ ಜೀವನದ ನಡುವೆ ಉತ್ತಮ ಸಮತೋಲನವನ್ನು ಸಾಧಿಸುವ ಮುಹೂರ್ತವಿದು. ಮಾನಸಿಕ ಶಾಂತಿ ಹಾಗೂ ವೃತ್ತಿ ಜೀವನದ ಯಶಸ್ಸಿನ ವಿಷಯದಲ್ಲಿ ಗ್ರಹಗಳ ಸಂಪೂರ್ಣ ಬೆಂಬಲ ನಿಮಗಿರುತ್ತದೆ. ಈ ವಿಡಿಯೋದಲ್ಲಿ ನೀವು ಏನೇನು ತಿಳಿಯುವಿರಿ? ಕಟಕರಾಶಿಯ ಆತ್ಮೀಯ ಸ್ನೇಹಿತರೆ, ಈ ದೀರ್ಘ ಹಾಗೂ ಸಮಗ್ರ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತಾರರ ಜನವರಿ ಒಂದನೇ ತಾರೀಕಿನಿಂದ ಶುರುವಾಗಿ ಮುಂದಿನ ಐವತ್ತೆಂಟು ದಿನಗಳವರೆಗಿನ ನಿಮ್ಮ ಸಂಪೂರ್ಣ ಭವಿಷ್ಯವನ್ನು ಸವಿಸ್ತಾರವಾಗಿ ವಿಶ್ಲೇಷಣೆ ಮಾಡುತ್ತೇವೆ. ಇದು ಕೇವಲ ಭವಿಷ್ಯವಲ್ಲ, ಇದು ನಿಮ್ಮ ಮುಂದಿನ ನಡೆಯ ಬಗ್ಗೆ ಒಂದು ಸಕಾರಾತ್ಮಕ ಗುರಿ ಕೇಂದ್ರೀಕೃತ ಮಾರ್ಗದರ್ಶನ. ಮೊದಲನೇದಾಗಿ, ಹೊಸ ವರ್ಷದಲ್ಲಿ ನಿಮ್ಮ ಮುಂದಿರುವ ಕೌಟುಂಬಿಕ ಹಾಗೂ ವೃತ್ತಿಪರ ಗುರಿಗಳು ಯಾವುವು ಹಾಗೂ ಆ ಗುರಿಗಳನ್ನು ತಲುಪಲು ನೀವು ಹೇಗೆ ಸೂಕ್ಷ್ಮವಾಗಿ ಹಾಗೂ ಸ್ಥಿರವಾಗಿ ಯೋಜಿಸಬೇಕು ಎನ್ನುವುದನ್ನು ತಿಳಿಯುವಿರಿ. ಎರಡನೆಯದಾಗಿ, ಈ ಪ್ರಮುಖ ಐವತ್ತೆಂಟು ದಿನಗಳಲ್ಲಿ ನಡೆಯುವ ಶನಿ, ಗುರು ಹಾಗೂ ರಾಶಿಯಧಿಪತಿ ಚಂದ್ರನ ಚಲನೆಗಳು ನಿಮ್ಮ ಮೇಲೆ ಬೀರುವ ಶಾಸ್ತ್ರೋಕ್ತ ಹಾಗೂ ಆಳವಾದ ಪ್ರಭಾವವನ್ನು ತಿಳಿದುಕೊಳ್ಳುವಿರಿ. ನಂತರ ಹಣಕಾಸು, ಉದ್ಯೋಗದಲ್ಲಿನ ಹೊಸ ಜವಾಬ್ದಾರಿಗಳು, ಪ್ರೀತಿ ಹಾಗೂ ಆಪ್ತ ಸಂಬಂಧಗಳು, ಆರೋಗ್ಯ ಹಾಗೂ ಭೂಮಿ ಅಥವಾ ವಾಹನಕ್ಕೆ ಸಂಬಂಧಿಸಿದ ಹೊಸ ಪ್ರಾರಂಭಗಳಿಗೆ ಇರುವ ವಿಶೇಷ ಅವಕಾಶಗಳ ಕುರಿತು ಆಳವಾದ ಮಾಹಿತಿ ನೀಡುತ್ತೇವೆ. ಈ ಐವತ್ತೆಂಟು ದಿನಗಳಲ್ಲಿ ನಿಮಗೆ ಅದೃಷ್ಟ ತರುವ ನಿರ್ದಿಷ್ಟ ದಿನಗಳು ಯಾವುವು, ನೀವು ಆರೈಕೆ ಹಾಗೂ ಎಚ್ಚರಿಕೆಯಿಂದ ತೆಗೆದುಕೊಳ್ಳಬೇಕಾದ ನಿರ್ಧಾರಗಳು ಯಾವುವು ಹಾಗೂ ನಿಮ್ಮ ಸಮಸ್ಯೆಗಳಿಗೆ ಪ್ರಾಯೋಗಿಕ ಪರಿಹಾರಗಳು ಯಾವುವು ಎನ್ನುವುದರ ಸಂಪೂರ್ಣ ಹಾಗೂ ಭಾವನಾತ್ಮಕ ಮಾರ್ಗದರ್ಶನ ನೀಡುತ್ತೇವೆ. ಹಾಗೆ ನಿಮ್ಮ ಸಹಜ ಗುಣ ಸ್ವಭಾವದ ಉತ್ತಮ ಅಂಶಗಳು ಹಾಗೂ ಚವಾಲಿನ ಅಂಶಗಳ ಬಗ್ಗೆಯೂ ಚರ್ಚಿಸುತ್ತೇವೆ. ಇದೇ ರೀತಿಯ ಸಮಗ್ರ ಜ್ಯೋತಿಷ್ಯ ಮಾಹಿತಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮಸ್ಕಾರ, ಪ್ರಾರಂಭಿಸೋಣ ಬನ್ನಿ. ಹಾಗಿದ್ರೆ ತಡ ಮಾಡದೆ ಈ ಮಹತ್ವದ ಭವಿಷ್ಯದ ವಿಶ್ಲೇಷಣೆಯನ್ನು ಪ್ರಾರಂಭಿಸೋಣ ಬನ್ನಿ. ಆದರೆ ಅದಕ್ಕೂ ಮುನ್ನ ನಿಮ್ಮ ಜೀವನಕ್ಕೆ ಪೋಷಣೆ ಹಾಗೂ ಮಾನಸಿಕ ಶಾಂತಿಯನ್ನು ನೀಡುವ ನಿಮ್ಮ ಇಷ್ಟ ದೇವತಾ ಅಥವಾ ಅದೃಷ್ಟ ದೇವತೆಯ ಹೆಸರನ್ನು ಈಗಲೇ ಕಮೆಂಟ್ ಮಾಡಿ. ವಿಶೇಷವಾಗಿ ಚಂದ್ರನ ಆಶೀರ್ವಾದಕ್ಕಾಗಿ ಶಿವನ ಹೆಸರನ್ನು ಕಮೆಂಟ್ ಮಾಡಿ. ಇದರಿಂದ ನಿಮ್ಮ ಶುಭ ಶಕ್ತಿ ಮತ್ತಷ್ಟು ಹೆಚ್ಚಾಗುತ್ತದೆ ಹಾಗೂ ನಿಮ್ಮ ಪ್ರೀತಿಯನ್ನು ನೀವು ನಮ್ಮೊಂದಿಗೆ ಹಂಚಿಕೊಂಡಂತಾಗುತ್ತದೆ. ನಿಮ್ಮ ಇಷ್ಟದೇವರ ಹೆಸರು ಕಮೆಂಟ್ ಮಾಡಿ, ನಂತರ ಮುಂದುವರೆಯೋಣ. ಟೀಮ್ ಎರಡು ಸಾವಿರದ ಇಪ್ಪತ್ತಾರರ ಗುರಿಗಳು ನಿಮ್ಮ ಮುಂದಿವೆ. ಕಟಕ ರಾಶಿಯವರೇ, ನಿಮ್ಮ ರಾಶಿಚಕ್ರದ ಅಧಿಪತಿ ಮನಸ್ಸು ಹಾಗೂ ಭಾವನೆಗಳ ಕಾರಕನಾದ ಚಂದ್ರಗ್ರಹ. ನೀವು ಜಲತತ್ವದ ರಾಶಿಯಾಗಿದ್ದು ನಿಮ್ಮಲ್ಲಿ ಸಹಜವಾಗಿ ಆಳವಾದ ಭಾವನೆಗಳು, ಜಾಗರೂಕತೆ ಹಾಗೂ ಅತಿಯಾದ ಕಾಳಜಿಯ ಗುಣಗಳು ತುಂಬಿರುತ್ತವೆ. ಈ ಐವತ್ತೆಂಟು ದಿನಗಳಲ್ಲಿ ಇಡೀ ಎರಡು ಸಾವಿರದ ಇಪ್ಪತ್ತಾರರ ವರ್ಷದ ವೃತ್ತಿಪರ ಯಶಸ್ಸು ಹಾಗೂ ವೈಯಕ್ತಿಕ ನೆಮ್ಮದಿಯ ಗುರಿಗಳನ್ನು ಸ್ಪಷ್ಟಪಡಿಸಲು ಉತ್ತಮ ಸಮಯ. ಹಾಗಾಗಿ ಈ ಅವಧಿಗೆ ನಿಮ್ಮ ಗುರಿಗಳು ಸ್ಪಷ್ಟವಾಗಿರಬೇಕು.
ವೃತ್ತಿ ಜೀವನದ ಗುರಿ. ಈ ಅವಧಿಯಲ್ಲಿ ದೊಡ್ಡ ಜವಾಬ್ದಾರಿಗಳನ್ನು ಹಾಗೂ ನಾಯಕತ್ವದ ಪಾತ್ರಗಳನ್ನು ಒಪ್ಪಿಕೊಳ್ಳಲು ಸಿದ್ಧರಾಗಿ. ನಿಮ್ಮ ಪೋಷಣೆಯ ಸ್ವಭಾವವನ್ನು ಕೆಲಸದಲ್ಲಿ ಬಳಸಿಕೊಂಡು ಉತ್ತಮ ತಂಡವನ್ನು ನಿರ್ಮಿಸಬೇಕು. ಹೊಸ ಕೌಶಲ್ಯಗಳನ್ನು ಕಲಿಯಲು ಗುರಿ ಇಡಬೇಕು. ಆರ್ಥಿಕ ಗುರಿ. ನಿಮ್ಮ ಆದಾಯ ಉತ್ತಮವಾಗಿರುತ್ತದೆ, ಗುರುಪ್ರಭಾವ. ಆದರೆ ಭೂಮಿ, ಮನೆ ಅಥವಾ ದೀರ್ಘಕಾಲೀನ ಉಳಿತಾಯ ಯೋಜನೆಗಳಲ್ಲಿ ಹೂಡಿಕೆ ಮಾಡುವುದರ ಮೂಲಕ ನಿಮ್ಮ ಆರ್ಥಿಕ ಭದ್ರತೆಯನ್ನು ಗಟ್ಟಿಗೊಳಿಸಬೇಕು. ಅನಿರೀಕ್ಷಿತ ಖರ್ಚುಗಳಿಗೆ ಸಿದ್ಧರಾಗಿರಿ. ವೈಯಕ್ತಿಕ ಅಭಿವೃದ್ಧಿಯ ಗುರಿ. ದೈಹಿಕ ಹಾಗೂ ಮಾನಸಿಕ ಆರೋಗ್ಯಕ್ಕೆ ಸ್ಥಿರವಾದ ದಿನಚರಿಯನ್ನು ಪಾಲಿಸಬೇಕು. ಧ್ಯಾನ ಹಾಗೂ ಯೋಗದಿಂದ ಮಾನಸಿಕ ಶಾಂತಿಯನ್ನು ಕಾಪಾಡಿಕೊಳ್ಳಲು ಗುರಿ ಇಡಿ. ಸಂಬಂಧಗಳ ಗುರಿ. ಕುಟುಂಬದ ಜೊತೆಗೆ ಸಮಯ ಕಳೆಯುವುದು ಹಾಗೂ ಭಾವನಾತ್ಮಕ ಅಗತ್ಯಗಳನ್ನು ಪೂರೈಸುವುದು ನಿಮ್ಮ ಪ್ರಮುಖ ಗುರಿಯಾಗಬೇಕು. ಸಂಬಂಧಗಳಲ್ಲಿ ಸಣ್ಣಪುಟ್ಟ ಭಿನ್ನಾಭಿಪ್ರಾಯಗಳು ಬಂದರೆ ಮಾತುಕತೆಯ ಮೂಲಕ ಪರಿಹರಿಸಬೇಕು. ನೀವು ಜಲತತ್ವದ ರಾಶಿ, ಹಾಗಾಗಿ ನಿಮ್ಮ ಪ್ರತಿ ಹೆಜ್ಜೆಯು ಭಾವನಾತ್ಮಕವಾಗಿ ಭದ್ರ ಹಾಗೂ ಸ್ಪಷ್ಟವಾಗಿರಬೇಕು. ಗ್ರಹಗಳ ಚಲನೆ ಹಾಗೂ ಶಾಸ್ತ್ರೋಕ್ತ ಪ್ರಭಾವ. ಈ ಐವತ್ತೆಂಟು ದಿನಗಳ ಅವಧಿಯಲ್ಲಿ ಜನವರಿ ಒಂದನೇ ತಾರೀಖಿನಿಂದ ಫೆಬ್ರವರಿ ಇಪ್ಪತ್ತೇಳನೇ ತಾರೀಖಿನವರೆಗೆ ಪ್ರಮುಖ ಗ್ರಹಗಳ ಸ್ಥಾನಗಳು ನಿಮ್ಮ ಕಟಕ ರಾಶಿಯ ಮೇಲೆ ಹೇಗೆ ಪ್ರಭಾವ ಬೀರುತ್ತವೆ ಎಂದು ನೋಡೋಣ. ಈ ಪ್ರಭಾವ ಈ ವರ್ಷ ನಿಮ್ಮ ಜೀವನಕ್ಕೆ ನಿರ್ಣಾಯಕವಾಗಿರುತ್ತದೆ. ರಾಶಿಯ ಅಧಿಪತಿ ಚಂದ್ರ. ಚಂದ್ರಗ್ರಹವು ಈ ಅವಧಿಯಲ್ಲಿ ನಿಮ್ಮ ರಾಶಿಚಕ್ರದ ಮೂಲಕ ಪ್ರತಿ ಎರಡೂವರೆ ದಿನಕ್ಕೊಮ್ಮೆ ಸಂಚರಿಸುತ್ತಾನೆ. ನಿಮ್ಮ ಮನಸ್ಸು, ಭಾವನೆಗಳು ಹಾಗೂ ಮೂಡ್ಗಳು ಇದರ ಆಧಾರದ ಮೇಲೆ ಸದಾ ಬದಲಾಗುತ್ತಿರುತ್ತವೆ. ಭಾವನಾತ್ಮಕವಾಗಿ ಸ್ಥಿರವಾಗಿರುವುದು ನಿಮ್ಮ ಪ್ರಮುಖ ಸವಾಲಾಗಿರುತ್ತದೆ. ಶನಿಗ್ರಹದ ಪ್ರಭಾವ. ಕರ್ಮಫಲದಾತ ಶನಿಯು ಈ ಅವಧಿಯಲ್ಲಿ ಸಾಮಾನ್ಯವಾಗಿ ನಿಮ್ಮ ಎಂಟನೇ ಮನೆಯಾದ ಅಷ್ಟಮ ಸ್ಥಾನದಲ್ಲಿಯೇ ಸಂಚರಿಸುತ್ತಾನೆ. ಇದು ಬಹಳ ಮುಖ್ಯವಾದ ಹಾಗೂ ಗಂಭೀರವಾದ ಸ್ಥಾನ. ಶನಿಯ ಈ ಪ್ರಭಾವದಿಂದಾಗಿ ನಿಮ್ಮ ಜೀವನದಲ್ಲಿ ಆಳವಾದ ಬದಲಾವಣೆ, ಸಂಶೋಧನೆ ಹಾಗೂ ಅನಿರೀಕ್ಷಿತ ಸವಾಲುಗಳು ಬರಬಹುದು. ಜಂಟಿ ಹಣಕಾಸು, ವಿಮೆ, ಪಿತ್ರಾರ್ಜಿತ ಆಸ್ತಿ ಹಾಗೂ ದಾಂಪತ್ಯದ ರಹಸ್ಯಗಳ ಮೇಲೆ ಇದು ಪ್ರಭಾವ ಬೀರುತ್ತದೆ. ತಾಳ್ಮೆ, ದೃಢತೆ ಹಾಗೂ ಶಿಸ್ತು ಈ ಅವಧಿಯಲ್ಲಿ ನಿಮ್ಮ ಅತ್ಯುತ್ತಮ ಅಸ್ತ್ರ. ಗುರುಗ್ರಹದ ಪ್ರಭಾವ. ಶುಭಗ್ರಹವಾದ ಗುರುವು ಸಾಮಾನ್ಯವಾಗಿ ನಿಮ್ಮ ಹತ್ತನೇ ಮನೆಯಾದ ಕರ್ಮಸ್ಥಾನದಲ್ಲಿಯೇ ಸಂಚರಿಸುವ ಸಾಧ್ಯತೆ ಇರುತ್ತದೆ. ಗುರುಬಲ ನಿಮ್ಮ ವೃತ್ತಿಜೀವನಕ್ಕೆ ಅತ್ಯಂತ ಶುಭ ಸೂಚಕ. ಇದು ನಿಮ್ಮ ವೃತ್ತಿಜೀವನ, ಸಾರ್ವಜನಿಕ ಸ್ಥಾನಮಾನ ಹಾಗೂ ಪ್ರತಿಷ್ಠೆಯನ್ನು ಬಲಪಡಿಸುತ್ತದೆ. ನೀವು ಹೊಸ ಉನ್ನತ ಸ್ಥಾನಕ್ಕೆ ಜವಾಬ್ದಾರಿಯನ್ನು ಪಡೆಯಲು ಈ ಸಮಯ ಅದ್ಭುತವಾಗಿ ಅನುಕೂಲಕರವಾಗಿದೆ. ಗುರುವಿನ ದೃಷ್ಟಿಯು ಕುಟುಂಬ ಹಾಗೂ ಲಾಭಸ್ಥಾನದ ಮೇಲೆ ಇರುತ್ತದೆ. ರವಿ ಹಾಗೂ ಬುಧ. ಸೂರ್ಯ ಹಾಗೂ ಬುಧ ಗ್ರಹಗಳು ಈ ಅವಧಿಯಲ್ಲಿ ಸಾಮಾನ್ಯವಾಗಿ ಏಳನೇ ಹಾಗೂ ಎಂಟನೇ ಸ್ಥಾನಗಳಲ್ಲಿ ಸಂಚರಿಸುವುದರಿಂದ ನಿಮ್ಮ ಸಂಗಾತಿಯೊಂದಿಗಿನ ಸಂವಹನ, ವ್ಯಾಪಾರದ ಪಾಲುದಾರಿಕೆ ಹಾಗೂ ಜಂಟಿ ಹಣಕಾಸಿನ ವಿಷಯಗಳಲ್ಲಿ ಗಮನ ಹಾಗೂ ಪ್ರಗತಿಯನ್ನು ತರುತ್ತವೆ. ಸಾರಾಂಶವಾಗಿ, ಎರಡು ಸಾವಿರದ ಇಪ್ಪತ್ತಾರರ ಮೊದಲ ಐವತ್ತೆಂಟು ದಿನಗಳು ನಿಮಗೆ ವೃತ್ತಿ ಜೀವನದಲ್ಲಿ ಉನ್ನತ ಯಶಸ್ಸು ಹಾಗೂ ವೈಯಕ್ತಿಕ ಜೀವನದಲ್ಲಿ ಆಳವಾದ ಬದಲಾವಣೆಯನ್ನು ನೀಡಲು ಗ್ರಹಗಳು ಸಿದ್ಧವಾಗಿವೆ.
ಎರಡು ಸಾವಿರದ ಇಪ್ಪತ್ತಾರರ ಅನುಭವಗಳು. ಕಳೆದ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕಟಕ ರಾಶಿಯವರು ಸಂಬಂಧಗಳು ಹಾಗೂ ಆರ್ಥಿಕ ಸ್ಥಿರತೆಯ ವಿಷಯದಲ್ಲಿ ಅನೇಕ ಸವಾಲುಗಳನ್ನು ಎದುರಿಸಿದ್ದೀರಿ. ಶನಿಯು ಈ ಅವಧಿಯಲ್ಲಿ ನಿಮ್ಮ ಏಳನೇ ಮನೆಯಲ್ಲಿ ಹಾಗೂ ನಂತರ ಅಷ್ಟಮ ಸ್ಥಾನದತ್ತ ಸಾಗುವ ಪರಿಣಾಮವಾಗಿ ನಿಮ್ಮ ದಾಂಪತ್ಯ ಜೀವನ, ಪಾಲುದಾರಿಕೆಗಳು ಹಾಗೂ ವ್ಯವಹಾರದ ಬಗ್ಗೆ ನೀವು ಆಳವಾಗಿ ಯೋಚಿಸಿರಬಹುದು. ಆರಂಭದಲ್ಲಿ ಪ್ರತಿಯೊಂದು ಕೆಲಸಕ್ಕೂ ಹೆಚ್ಚು ಸಮಯ ಹಾಗೂ ಪ್ರಯತ್ನ ಬೇಕಾಗಿರಬಹುದು. ಆದರೆ ನಿಮ್ಮ ಸಹಜ ತಾಳ್ಮೆ ಹಾಗೂ ಅಂತರಬೋಧೆಯ ಶಕ್ತಿಯಿಂದ ನೀವು ಆ ಎಲ್ಲ ಆಂತರಿಕ ಹಾಗೂ ಬಾಹ್ಯ ಅಡ್ಯಾತಗಳನ್ನು ಯಶಸ್ವಿಯಾಗಿ ದಾಟಿದ್ದೀರಿ. ಕಳೆದ ವರ್ಷದ ಕಠಿಣ ಪಾಠಗಳು ಈಗ ನಿಮ್ಮ ಭಾವನಾತ್ಮಕ ಹಾಗೂ ಮಾನಸಿಕ ಶಕ್ತಿಯನ್ನು ಹೆಚ್ಚಿಸಿವೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಗುರುಬಲ ನಿಮ್ಮ ವೃತ್ತಿ ಜೀವನಕ್ಕೆ ಹೊಸ ಶಕ್ತಿ ನೀಡುತ್ತಿರುವುದರಿಂದ ಈ ಹೊಸ ಅವಕಾಶಗಳನ್ನು ಸಮರ್ಥವಾಗಿ ಬಳಸಿಕೊಂಡು ನಿಮ್ಮ ಪ್ರಗತಿಗೆ ವೇಗ ನೀಡುವ ಸಮಯವಿದು. ಮನಿ, ಅರ್ಥ ವ್ಯವಹಾರಗಳು. ಈ ಐವತ್ತೆಂಟು ದಿನಗಳಲ್ಲಿ ಹಣಕಾಸಿನ ವಿಚಾರದಲ್ಲಿ ನಿಮಗೆ ಮಿಶ್ರ ಹಾಗೂ ಉತ್ತಮ ಫಲಗಳು ದೊರಕುತ್ತವೆ. ಗುರುಬಲ ನಿಮ್ಮ ಕರ್ಮಸ್ಥಾನದಲ್ಲಿರುವುದರಿಂದ ಕೆಲಸದ ಮೂಲಕ ಬರುವ ಆದಾಯ ಹೆಚ್ಚಾಗುತ್ತದೆ ಹಾಗೂ ಆರ್ಥಿಕ ಸ್ಥಿತಿ ಉತ್ತಮವಾಗಿರುತ್ತದೆ. ಹೂಡಿಕೆ. ಈ ಅವಧಿಯಲ್ಲಿ ಮ್ಯೂಚುವಲ್ ಫಂಡ್ಸ್, ಚಿನ್ನ ಅಥವಾ ಸ್ಥಿರ ಆಸ್ತಿಗಳಲ್ಲಿ ಹೂಡಿಕೆ ಮಾಡುವುದರಿಂದ ದೀರ್ಘಕಾಲೀನ ಲಾಭವಾಗುತ್ತದೆ. ಶನಿಗ್ರಹದ ಅಷ್ಟಮ ಸ್ಥಾನದ ಪ್ರಭಾವದಿಂದಾಗಿ ಪಿತ್ರಾರ್ಜಿತ ಆಸ್ತಿ, ವಿಮೆ ಅಥವಾ ಲಾಭಾಂಶದ ಮೂಲಕ ಅನಿರೀಕ್ಷಿತ ಧನಲಾಭವಾಗುವ ಸಾಧ್ಯತೆ ಇರುತ್ತದೆ. ಖರ್ಚು ವೆಚ್ಚಗಳು. ಮನೆ, ಕುಟುಂಬ ಹಾಗೂ ವೈಯಕ್ತಿಕ ಭದ್ರತೆಗಾಗಿ ಖರ್ಚು ಮಾಡುತ್ತೀರಿ. ಎಂಟನೇ ಮನೆಯ ಪ್ರಭಾವದಿಂದಾಗಿ ಅನಿರೀಕ್ಷಿತ ಆರೋಗ್ಯದ ಖರ್ಚುಗಳು ಅಥವಾ ದುರಸ್ತಿ ಕಾರ್ಯಗಳು ಬರಬಹುದು. ವ್ಯಾಪಾರದಲ್ಲಿರುವವರಿಗೆ ರಿಯಲ್ ಎಸ್ಟೇಟ್, ಆಹಾರ, ಆರೈಕೆ ಹಾಗೂ ಪ್ರಯಾಣಕ್ಕೆ ಸಂಬಂಧಿಸಿದ ವ್ಯಾಪಾರದಲ್ಲಿ ಉತ್ತಮ ಲಾಭ. ಪಾಲುದಾರರೊಂದಿಗಿನ ಹಣಕಾಸು ವ್ಯವಹಾರಗಳಲ್ಲಿ ಸ್ಪಷ್ಟತೆ ಹಾಗೂ ಎಚ್ಚರಿಕೆ ಅಗತ್ಯ. ಸಲಹೆ: ನಿಮ್ಮ ಹಣಕಾಸಿನ ನಿರ್ಧಾರಗಳನ್ನು ಯಾವುದೇ ಭಯ ಹಾಗೂ ಗೊಂದಲಕ್ಕೆ ಒಳಗಾಗದೆ ಹಿರಿಯರ ಸಲಹೆ ಪಡೆದು ಪ್ರಾಯೋಗಿಕವಾಗಿ ತೆಗೆದುಕೊಳ್ಳಿ. ವಿಸಿವಿ ಕಾಡೋ ಕರುಣ್ ವೆರಿ ಎಫೆಕ್ಟಿವ್. ವೃತ್ತಿ ಜೀವನ ಹಾಗೂ ಉದ್ಯೋಗ. ಈ ಐವತ್ತೆಂಟು ದಿನಗಳು ವೃತ್ತಿ ಜೀವನದ ದೃಷ್ಟಿಯಿಂದ ಬಂಗಾರದ ಅಧ್ಯಾಯವನ್ನು ಪ್ರಾರಂಭಿಸುತ್ತವೆ. ಗುರುಗ್ರಹವು ಹತ್ತನೇ ಮನೆಯಲ್ಲಿರುವುದು ನಿಮ್ಮ ಕರ್ಮಸ್ಥಾನಕ್ಕೆ ಶಕ್ತಿ ಹಾಗೂ ಬೆಳವಣಿಗೆಯನ್ನು ನೀಡುತ್ತದೆ. ಬಡಿತಿ ಹಾಗೂ ಸ್ಥಾನಮಾನ. ಉದ್ಯೋಗದಲ್ಲಿರುವವರಿಗೆ ನಾಯಕತ್ವದ ಪಾತ್ರಗಳು, ದೊಡ್ಡ ಜವಾಬ್ದಾರಿಗಳು ಹಾಗೂ ಗೌರವಯುತ ಸ್ಥಾನಮಾನ ಸಿಗುತ್ತದೆ. ನಿಮ್ಮ ಕೆಲಸದಲ್ಲಿನ ಬದ್ಧತೆ ಹಾಗೂ ಸ್ಥಿರತೆ ಮೆಚ್ಚುಗೆಗೆ ಪಾತ್ರವಾಗುತ್ತದೆ. ವೃತ್ತಿ ಬದಲಾವಣೆ. ಉದ್ಯೋಗ ಬದಲಾಯಿಸಲು ಯೋಚಿಸುತ್ತಿರುವವರಿಗೆ ಈ ಅವಧಿ ಉತ್ತಮವಾಗಿದೆ. ಸರ್ಕಾರಿ ವಲಯದಲ್ಲಿರುವವರಿಗೆ ಉನ್ನತ ಸ್ಥಾನ ಸಿಗುತ್ತದೆ. ವ್ಯಾಪಾರ, ಬಿಸ್ನೆಸ್. ವ್ಯಾಪಾರದಲ್ಲಿ ನಿಮ್ಮ ಹೆಸರು ಹಾಗೂ ಪ್ರತಿಷ್ಠೆ ಹೆಚ್ಚಾಗುತ್ತದೆ. ಹೊಸ ಪಾಲುದಾರಿಕೆಗಳು ಸ್ಥಾಪನೆಯಾಗುತ್ತವೆ. ಆಹಾರ ಉದ್ಯಮ, ಹೋಟೆಲ್, ರಿಯಲ್ ಎಸ್ಟೇಟ್ ಹಾಗೂ ವೈದ್ಯಕೀಯ ಕ್ಷೇತ್ರಕ್ಕೆ ಸಂಬಂಧಿಸಿದ ವ್ಯಾಪಾರದಲ್ಲಿ ಅದ್ಭುತ ಯಶಸ್ಸು. ಸಹೋದ್ಯೋಗಿಗಳು. ನಿಮ್ಮ ನಾಯಕತ್ವದಲ್ಲಿ ಸಹೋದ್ಯೋಗಿಗಳು ಸಂತೋಷದಿಂದ ಕೆಲಸ ಮಾಡುತ್ತಾರೆ. ಆದರೆ ಅಷ್ಟಮ ಶನಿಯ ಪ್ರಭಾವದಿಂದಾಗಿ ಹೊರಗಿನವರು ನಿಮ್ಮ ಮೇಲೆ ಹೊಟ್ಟೆ ಕಿಚ್ಚು ಪಡುವ ಸಾಧ್ಯತೆ ಇದೆ. ಹಾಗಾಗಿ ವೃತ್ತಿಪರ ಮೌನ ಕಾಪಾಡಿಕೊಳ್ಳಿ. ಪ್ರೀತಿ ಹಾಗೂ ಸಂಬಂಧಗಳು. ಪ್ರೀತಿ ಹಾಗೂ ಸಂಬಂಧಗಳ ದೃಷ್ಟಿಯಿಂದ ಈ ಐವತ್ತೆಂಟು ದಿನಗಳು ಆಳವಾದ ಬಾಂಧವ್ಯ ಹಾಗೂ ವಿಶ್ವಾಸವನ್ನು ತರುತ್ತದೆ. ನಿಮ್ಮ ರಾಶಿಯ ಅಧಿಪತಿ ಚಂದ್ರನ ಬಲದಿಂದಾಗಿ ಭಾವನಾತ್ಮಕ ಸಂಪರ್ಕ ಬಲಗೊಳ್ಳುತ್ತದೆ. ವಿವಾಹಿತರು. ವಿವಾಹಿತ ದಂಪತಿಗಳಲ್ಲಿ ಪರಸ್ಪರ ಕಾಳಜಿ ಹಾಗೂ ಪ್ರೀತಿ ಹೆಚ್ಚಾಗುತ್ತದೆ. ಸಂಗಾತಿಯ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ನೀಡಬೇಕು. ದಾಂಪತ್ಯದಲ್ಲಿ ಸಣ್ಣ ಭಿನ್ನಾಭಿಪ್ರಾಯಗಳು ಬಂದರೆ ಸೌಮ್ಯ ಧ್ವನಿಯಲ್ಲಿ ಮಾತನಾಡಿ.
ಪ್ರೇಮಿಗಳು, ಪ್ರೀತಿಯಲ್ಲಿರುವವರಿಗೆ ಇದು ಬದ್ಧತೆ ಹಾಗೂ ಗಂಭೀರತೆಯ ಸಮಯ. ನಿಮ್ಮ ಸಂಬಂಧವು ವಿವಾಹದ ಕಡೆಗೆ ಸಾಗಲು ಈ ಅವಧಿ ಅನುಕೂಲಕರವಾಗಿದೆ. ಕುಟುಂಬ, ಕೌಟುಂಬಿಕ ಜೀವನದಲ್ಲಿ ಶಾಂತಿ ನೆಲೆಸುತ್ತದೆ. ಮನೆಯ ವಾತಾವರಣವು ನಿಮಗೆ ಮಾನಸಿಕ ನೆಮ್ಮದಿ ನೀಡುತ್ತದೆ. ಮನೆ ಅಥವಾ ವಾಹನ ಖರೀದಿಗಾಗಿ ಯೋಜನೆ ರೂಪಿಸಬಹುದು. ಸಾಮಾಜಿಕ ಸಂಬಂಧಗಳು, ನಿಮ್ಮ ವೃತ್ತಿಪರ ಸ್ಥಾನಮಾನ ಹೆಚ್ಚುವುದರಿಂದ ಹೊಸ ಹಾಗೂ ಪ್ರತಿಷ್ಠಿತ ಸಾಮಾಜಿಕ ಸಂಪರ್ಕಗಳು ಬೆಳೆಯುತ್ತವೆ. ಆರೋಗ್ಯ ಮತ್ತು ಯೋಗಕ್ಷೇಮ. ಕಟಕ ರಾಶಿಯವರು ಸಾಮಾನ್ಯವಾಗಿ ಹೊಟ್ಟೆ ಹಾಗೂ ಮಾನಸಿಕ ಆರೋಗ್ಯದ ವಿಷಯದಲ್ಲಿ ಸೂಕ್ಷ್ಮವಾಗಿರುತ್ತಾರೆ. ಚಂದ್ರನ ಆಧಿಪತ್ಯ ಹಾಗೂ ಶನಿಯ ಎಂಟನೇ ಮನೆಯ ಪ್ರಭಾವದಿಂದಾಗಿ ಈ ವಿಷಯಗಳ ಬಗ್ಗೆ ಹೆಚ್ಚು ಗಮನ ನೀಡಬೇಕು. ಶಕ್ತಿ. ನಿಮ್ಮ ಭಾವನಾತ್ಮಕ ಸ್ಥಿತಿಯನ್ನು ಅವಲಂಬಿಸಿ ದೈಹಿಕ ಶಕ್ತಿ ಏರುಪೇರಾಗಬಹುದು. ಸ್ಥಿರವಾದ ವ್ಯಾಯಾಮ ನಿಮಗೆ ಶಕ್ತಿ ನೀಡುತ್ತದೆ. ಎಚ್ಚರಿಕೆ. ಹೊಟ್ಟೆ, ಎದೆ ಹಾಗೂ ಜೀರ್ಣಾಂಗ ವ್ಯವಸ್ಥೆಗೆ ಸಂಬಂಧಿಸಿದ ಸಣ್ಣ ಸಂಬಂಧಿಸಿದ ಸಣ್ಣ ಸಮಸ್ಯೆಗಳು ಬರುವ ಸಾಧ್ಯತೆ ಇದೆ. ನಿಮ್ಮ ಆಹಾರ ಪದ್ಧತಿಯಲ್ಲಿ ಸಮಯಪಾಲನೆ ಹಾಗೂ ನೀರಿನಂಶ ಹೆಚ್ಚಿರುವ ಆಹಾರ ಸೇವಿಸಬೇಕು. ಮಾನಸಿಕ ಆರೋಗ್ಯ. ಅಷ್ಟಮ ಶನಿಯ ಪ್ರಭಾವದಿಂದಾಗಿ ಕೆಲವೊಮ್ಮೆ ಆಂತಕ ಹಾಗೂ ಆಳವಾದ ಯೋಚನೆಗಳು ಬರಬಹುದು. ನಿಮ್ಮ ಭಾವನೆಗಳನ್ನು ಹತ್ತಿಕ್ಕದೆ ಆಪ್ತ ಸ್ನೇಹಿತರು ಅಥವಾ ಕುಟುಂಬದೊಂದಿಗೆ ಹಂಚಿಕೊಳ್ಳುವುದು ನಿಮಗೆ ಅತ್ಯಗತ್ಯ. ಸಲಹೆ: ನಿಯಮಿತ ಧ್ಯಾನ ಹಾಗೂ ಸಾಕಷ್ಟು ನಿದ್ರೆ ನಿಮ್ಮ ಮಾನಸಿಕ ಹಾಗೂ ದೈಹಿಕ ಆರೋಗ್ಯಕ್ಕೆ ಸಹಕಾರಿ. ಹೊಸ ಪ್ರಾರಂಭಗಳು. ಈ ಐವತ್ತೆಂಟು ದಿನಗಳು ಹೊಸ ಕೆಲಸಗಳನ್ನು ಪ್ರಾರಂಭಿಸಲು ನಿಮಗೆ ಸಂಪೂರ್ಣ ದೃಢತೆಯನ್ನು ಒದಗಿಸುತ್ತವೆ. ಗುರುಗ್ರಹದ ಶುಭ ಪ್ರಭಾವವು ನಿಮ್ಮ ವೃತ್ತಿಜೀವನಕ್ಕೆ ವೇಗ ನೀಡುತ್ತದೆ. ಉತ್ತಮ ಸಮಯ. ನಿಮ್ಮ ವೃತ್ತಿಗೆ ಸಂಬಂಧಿಸಿದಂತೆ ಹೊಸ ಉನ್ನತ ಹುದ್ದೆಗಳನ್ನು ಒಪ್ಪಿಕೊಳ್ಳಲು, ಮನೆ ಅಥವಾ ಹೊಸ ವಾಹನ ಖರೀದಿಸಲು ಹಾಗೂ ಕುಟುಂಬಕ್ಕೆ ಸಂಬಂಧಿಸಿದ ದೀರ್ಘಕಾಲಿಕ ಯೋಜನೆಗಳನ್ನು ಪ್ರಾರಂಭಿಸಲು ಇದು ಉತ್ತಮ ಸಮಯ. ಸಂಶೋಧನೆ. ಎಂಟನೇ ಮನೆಯ ಶನಿಯ ಪ್ರಭಾವದಿಂದಾಗಿ ಸಂಶೋಧನೆ, ಗಣಿಗಾರಿಕೆ, ಜ್ಯೋತಿಷ್ಯ ಹಾಗೂ ವಿಮೆಗೆ ಸಂಬಂಧಿಸಿದ ಕ್ಷೇತ್ರದಲ್ಲಿರುವವರಿಗೆ ದೊಡ್ಡ ಯಶಸ್ಸು ಸಿಗುತ್ತದೆ. ಆವಿಷ್ಕಾರ. ಅಡುಗೆ, ಅತಿಥಿ ಸತ್ಕಾರ, ಪೋಷಣೆ ಹಾಗೂ ಆರೈಕೆಗೆ ಸಂಬಂಧಿಸಿದ ನಿಮ್ಮಲ್ಲಿನ ಸೃಜನಶೀಲತೆ ಹೆಚ್ಚುತ್ತದೆ. ಐವತ್ತೆಂಟು ದಿನಗಳಲ್ಲಿನ ಅದೃಷ್ಟದ ದಿನಗಳು. ಈ ಅವಧಿಯಲ್ಲಿ ನಿಮ್ಮ ಕೆಲಸಗಳು ಸುಲಭವಾಗಿ ಆಗುವ ಹಾಗೂ ನಿಮಗೆ ಯಶಸ್ಸು ತರುವ ಕೆಲವು ಅದೃಷ್ಟದ ದಿನಗಳು ಹೀಗಿವೆ. ಜನವರಿ ಜನವರಿ ಐದನೇ, ಹತ್ತನೇ, ಹದಿನೆಂಟನೇ ಹಾಗೂ ಇಪ್ಪತ್ತೇಳನೇ ತಾರೀಖು. ಈ ದಿನಗಳಲ್ಲಿ ಪ್ರಮುಖ ವೃತ್ತಿಪರ ನಿರ್ಧಾರಗಳನ್ನು ತೆಗೆದುಕೊಳ್ಳಬಹುದು. ಫೆಬ್ರವರಿ ಫೆಬ್ರವರಿ ಆರನೇ, ಹದಿಮೂರನೇ, ಇಪ್ಪತ್ತೊಂದನೇ ಹಾಗೂ ಇಪ್ಪತ್ತಾರನೇ ತಾರೀಕು. ಈ ದಿನಗಳಲ್ಲಿ ಶುಭ ಕಾರ್ಯಗಳನ್ನು ಪ್ರಾರಂಭಿಸಬಹುದು. ಅದೃಷ್ಟದ ಬಣ್ಣ ಬಿಳಿ, ಹಳದಿ ಹಾಗೂ ಬೆಳ್ಳಿ. ಅದೃಷ್ಟದ ಸಂಖ್ಯೆ ಎರಡು ಮತ್ತು ಮೂರು. ಎಚ್ಚರಿಕೆಗಳು. ಕಟಕ ರಾಶಿಯವರೇ, ಗ್ರಹಗಳ ಸಹಕಾರವಿದ್ದಲೂ ಕೆಲವು ವಿಷಯಗಳಲ್ಲಿ ನೀವು ಎಚ್ಚೆತ್ತುಕದೊಂದಿಗೆ ಎಚ್ಚರಿಕೆಯೊಂದಿಗೆ ಎಚ್ಚರಿಂದಿರಬೇಕು. ಅತಿಯಾದ ಭಾವನಾತ್ಮಕತೆ. ನಿಮ್ಮ ಅತಿಯಾದ ಭಾವನಾತ್ಮಕ ನಿರ್ಧಾರಗಳು ಕೆಲವೊಮ್ಮೆ ಕೆಲಸದಲ್ಲಿ ತೊಂದರೆ ತರಬಹುದು. ವೃತ್ತಿಪರ ವಿಷಯಗಳಲ್ಲಿ ಪ್ರಾಯೋಗಿಕವಾಗಿರಿ. ಹಿಂದಿನ ನೆನಪು. ಹಿಂದಿನ ಕಹಿ ಅನುಭವಗಳನ್ನು ಮತ್ತೆ ಮತ್ತೆ ನೆನೆದು ವರ್ತಮಾನವನ್ನು ಹಾಳು ಮಾಡಿಕೊಳ್ಳಬೇಡಿ. ವರ್ತಮಾನದ ಮೇಲೆ ಗಮನ ಕೇಂದ್ರೀಕರಿಸಿ. ಆರೋಗ್ಯ ನಿರ್ಲಕ್ಷ್ಯ. ಮನಸ್ಸಿನ ಒತ್ತಡದಿಂದಾಗಿ ದೈಹಿಕ ಆರೋಗ್ಯವನ್ನು ನಿರ್ಲಕ್ಷಿಸುವ ಸಾಧ್ಯತೆ ಇದೆ. ನಿಮ್ಮ ಆರೋಗ್ಯವೇ ನಿಮಗೆ ಸಂಪತ್ತು ಎಂದು ನೆನಪಿಡಿ. ರಹಸ್ಯಗಳು. ಅಷ್ಟಮ ಶನಿಯ ಪ್ರಭಾವದಿಂದಾಗಿ ನಿಮ್ಮ ರಹಸ್ಯಗಳು ಅಥವಾ ಗೌಪ್ಯ ಮಾಹಿತಿಗಳು ಹೊರಬರದಂತೆ ನೀವು ಹೆಚ್ಚು ಎಚ್ಚರಿಕೆ ವಹಿಸಬೇಕು. ಪರಿಹಾರಗಳು. ಈ ಸವಾಲುಗಳನ್ನು ನೀವು ಜಯಿಸಲು ಹಾಗೂ ಗ್ರಹಗಳ ಶುಭ ಫಲಗಳನ್ನು ಹೆಚ್ಚಿಸಲು ಕೆಲವು ಸರಳ ಪರಿಹಾರಗಳು ಹೀಗಿವೆ. ಚಂದ್ರನ ಆರಾಧನೆ. ನಿಮ್ಮ ರಾಶಿಯಧಿಪತಿ ಚಂದ್ರನ ಬಲಕ್ಕಾಗಿ ಪ್ರತಿದಿನವೂ ಚಂದ್ರನಿಗೆ ಅರ್ಘ್ಯ ನೀಡಿ. ಸೋಮವಾರ ಉಪವಾಸ ಹಾಗೂ ಶಿವನ ಆರಾಧನೆ ಮಾಡುವುದು ಉತ್ತಮ. ಶಿವನ ಆರಾಧನೆ. ಅಷ್ಟಮ ಶನಿಯಿಂದ ಬರುವ ಕಷ್ಟಗಳನ್ನು ಕಡಿಮೆ ಮಾಡಲು ಪ್ರತಿದಿನವೂ ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು ಕನಿಷ್ಠ ನೂರ ಎಂಟು ಬಾರಿ ಜಪಿಸಿ. ನೆಮ್ಮದಿಯ ಸ್ಥಳ. ಮನೆಯ ದಕ್ಷಿಣ ಅಥವಾ ಪಶ್ಚಿಮ ಮೂಲೆಯಲ್ಲಿ ನಿಯಮಿತವಾಗಿ ದೀಪ ಬೆಳಗುವುದರಿಂದ ಕೌಟುಂಬಿಕ ನೆಮ್ಮದಿ ಹೆಚ್ಚುತ್ತದೆ. ದಾನ. ಬಡ ಮಕ್ಕಳಿಗೆ ಹಾಲು, ಅನ್ನ ಅಥವಾ ಬಿಳಿ ಬಣ್ಣದ ವಸ್ತುಗಳನ್ನು ದಾನ ಮಾಡುವುದರಿಂದ ನಿಮ್ಮ ಮನಸ್ಸಿನ ಶಾಂತಿ ಹೆಚ್ಚುತ್ತದೆ. ಕಟಕ ರಾಶಿಯವರೇ, ಎರಡು ಸಾವಿರದ ಇಪ್ಪತ್ತಾರರ ಮೊದಲ ಐವತ್ತೆಂಟು ದಿನಗಳು ನಿಮಗೆ ಪ್ರತಿಷ್ಠೆ, ವೃತ್ತಿ ಜೀವನದ ಯಶಸ್ಸು ಹಾಗೂ ಕೌಟುಂಬಿಕ ಪ್ರೀತಿಯನ್ನು ತರಲಿ ಎಂದು ನಾವು ಹಾರೈಸುತ್ತೇವೆ. ಗ್ರಹಗಳ ಬಲ ನಿಮ್ಮೊಂದಿಗಿದೆ. ನಿಮ್ಮ ಭಾವನಾತ್ಮಕ ಶಕ್ತಿ ನಿಮಗೆ ದಾರಿ ತೋರಿಸಲಿ. ನಮ್ಮ ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ ವೀಕ್ಷಿಸಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು.
ನಿಮ್ಮ ಜಾತಕ ಗೊತ್ತಿಲ್ಲದೆ ಜೀವನದ ಚಿಂತೆ ಮಾಡ್ತಾ ಇದ್ದೀರಾ? ಅನೇಕ ಜ್ಯೋತಿಷರಲ್ಲಿ ಕೇಳಿ ಹಣ ನೆಮ್ಮದಿ ಕಳೆದುಕೊಂಡಿದ್ದೀರಾ? ಚಿಂತೆ ಬಿಡಿ, ನಿಮ್ಮ ಮುಂದಿನ ಜೀವನದ ಬಗ್ಗೆ ನೀವೇ ತಿಳಿದುಕೊಳ್ಳುವ ಸುವರ್ಣಾವಕಾಶ. ಕೇವಲ ನಾಲ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮ್ಮ ಸಂಪೂರ್ಣ ಜನ್ಮ ಜಾತಕ ನಿಮ್ಮ ಕೈಯಲ್ಲಿ. ಈ ಜಾತಕದಲ್ಲಿ ನಿಮ್ಮ ವಿದ್ಯಾಭ್ಯಾಸದ ಬಗ್ಗೆ, ಉದ್ಯೋಗ, ಮದುವೆ, ಹಣಕಾಸಿನ ಸಮಸ್ಯೆಗಳ ಬಗ್ಗೆ, ಆಸ್ತಿ ವಿಚಾರಗಳ ಬಗ್ಗೆ, ಆರೋಗ್ಯ ಸಮಸ್ಯೆಗಳ ಬಗ್ಗೆ, ದಾಂಪತ್ಯ ಕಲಹಗಳ ಬಗ್ಗೆ, ನಿಮಗಿರುವ ತೊಂದರೆಗಳೇನು, ಅದಕ್ಕೆ ಪರಿಹಾರಗಳೇನು, ಜಾತಕದಲ್ಲಿ ಯಾವ ಯಾವ ಯೋಗಗಳಿದೆ, ನಿಮಗಿರುವ ದೋಷಗಳಿಗೆ ಪರಿಹಾರಗಳೇನು ಎನ್ನುವಂತಹ ಸಮಗ್ರ ಮಾಹಿತಿ ಈ ನಿಮ್ಮ ಜನ್ಮ ಜಾತಕದಲ್ಲಿರುತ್ತದೆ. ಈ ಜಾತಕ ನಿಮಗೆ ಅರ್ಥವಾಗುವಂತಹ ರೀತಿಯಲ್ಲಿ ನಿಮ್ಮದೇ ಭಾಷೆಯಲ್ಲಿ ಪಡೆಯಬಹುದು. ಈ ಜಾತಕ ಎಂಬತ್ತರಿಂದ ತೊಂಬತ್ತು ಪುಟಗಳು ಹೊಂದಿರುತ್ತವೆ. ಕೇವಲ ಹದಿನೈದು ನಿಮಿಷಗಳಲ್ಲಿ ನಿಮ್ಮ ವಾಟ್ಸಪ್ ಸಂಖ್ಯೆಗೆ ಪಿಡಿಎಫ್ ಫೈಲ್ನ ಮೂಲಕ ಕಳುಹಿಸಲಾಗುತ್ತದೆ. ಈಗಲೇ ನಿಮ್ಮ ಜನ್ಮ ಜಾತಕವನ್ನ ಪಡೆಯಲು ಹಾಗೂ ಗುರೂಜಿಯವರ ಸಲಹೆಗಳನ್ನ ಪಡೆಯಲು ನಮ್ಮ ವಾಟ್ಸಪ್ ಸಂಖ್ಯೆಗೆ ಜಾತಕ ಎಂದು ಮೆಸೇಜ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನ ಪಡೆದುಕೊಳ್ಳಿ. ಕೇವಲ ನಾಲ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮ್ಮ ಸಂಪೂರ್ಣ ಜನ್ಮ ಜಾತಕ ನಿಮ್ಮ ಕೈಯಲ್ಲಿ.